ದೂರದ ಊರಿಂದ ಹಮ್ಮೀರ ಬಂದ, ಜರ್ತಾರಿ ಸೀರೆ ತಂದ, ಅದ್ರಲ್ಲಿ ಇಟ್ಟೀನಿ ನನ್ನ ಜೀವ ಜೋಪಾನ ಜಾನಿ ಎಂದ. ಆ ಒಂದು ಕ್ಷಣ ನನ್ನ ಮನ ಎಲ್ಲೋ ಕಳೆದೋಯ್ತು, ಎಲ್ಲೋ ಕಳೆದೋಯ್ತು. ನನ್ ಗಂಡ ಸೀರೆ ತಂದಾಯ್ತು, ನನ್ ಗಂಡ ಸೀರೆ ತಂದಾಯ್ತು.
ಕಸ ಹೊಡ್ಯಾಕತ್ತೇನ ಜಯಕ್ಕ?
ಹೂನ ಸರೋಜ, ಕಸ ಹೊಡ್ಯಾಕತ್ ನೋಡು. ನೀನೇನು ಎಲ್ಲೇ ಹೊಂಟಂಗೈತಿ? ಊರಿಗೆ ಹೊಂಟಿಯನ ಮತ್ತ?
ಹ್ಞೂನೇವ, ಊರಿಗೆ ಹೊಂಟಿದ್ನಿ. ಅದೇ ಹೇಳಿಲ್ಲ ನೀನ್ ಹೇಳಿನಲ್ಲ. ಹ್ಞೂ, ನಮ್ಮ ಅಕ್ಕನ ಮಗ ಮನಿ ಹಾಕ್ಸಾನು, ಮನಿ ಓಪನಿಂಗಿಗೆ ನೀ ಬರಾಕ ಬೇಕು ಸಿಗವ ಅಂತೇಳಿ ಫೋನ್ ಹಚ್ಚಾನವ ಅಂತ ಹೇಳಿ ಅಲ್ಲೇ ಹೊಂಟಿದ್ನಿ ನೋಡ್ದ.
ಹಾ ಹೌದ್ವಾ ಅಂದಿದ್ದಿ. ಇವತ್ತೈತನ ಅದ್ ಮನಿ ಓಪನಿಂಗ್?
ಇಲ್ಲಿಲ್ಲ, ಇವತ್ತಿಲ್ಲ, ನಾಳೆ ಐತದು. ಅವರು ಮೊನ್ನೆ ಬಾ ಅಂತ ಫೋನ್ ಹಚ್ಚಿದ್ರು. ಒಂದ್ ಎರಡ್ ಮೂರ್ ದಿನ ಮೊದ್ಲ ಬಾರ್ವಾ, ಬಾಳ ಕೆಲಸ ಐತಿಲ್ಲೇ, ಎಲ್ಲ ಓಡಾಡುದು ಮಾಡುದು ಮಂದಿ ಕರೀದುದು ಬಾಳ ಐತಿ, ಮೊನ್ನೆ ಬಾ ಅಂತ ಫೋನ್ ಹಚ್ಚಿದ್ರು. ಇವ ನನಗ ಹೋಗಕ್ಕಾಗ್ಲಿಲ್ಲ. ಮತ್ತ ನೀನೇ ನಮ್ಮ ತಂಗಿ ಮಗಳಂತೆ ಅವರು ಕಾರ್ ಗಾಡಿ ತಗೊಂಡಿದ್ರಲ್ಲ, ಪೂಜೆಕಂತ ಹೋದ್ನ್ಯಾ. ಮತ್ತ ಅದಕ್ಕ ನೀನು ಬರುದು ಹೊತ್ತಾಯ್ ಬಿಡ್ತವ. ಹ್ಞೂ, ಅದಕ್ಕೆ ಇವತ್ತು ಹೊಂಟಂತ. ನಾನ ಬರ್ತೇನೆ ಬೇಚಗವ, ಕಾರ್ ಗಾಡಿ ತಗೊಂಡು ಕರ್ಕೊಂಡ್ ಬರ್ತಾನಿ ಅಂದ. ಮತ್ತಲ್ಲೇ ಹಾರಿ ಇರ್ತಾವೇವ, ಹೌದಿಲ್ಲ? ನಾನು ಕರಿಯಾಕ ಒಬ್ಬಕಿನ ಎದಕ್ಕಾವ ಅಂತ ಹೇಳಿ, ಬ್ಯಾಡಪ್ಪ, ಬಸ್ ಏನ್ ಫ್ರೀ ಅದಾವು, ನಾನು ಬಸ್ಸಿಗೆ ಬರ್ತಾನಿ, ನೀ ಏನ್ ಬರೋದು ಬೇಡ, ನಾ ಎಲ್ಲ ಬರ್ತೇನೆ ತಗೋ ಅನ್ನಿ. ಅದಕ್ಕೆ ನಾನು ಹೊಂಟಿದ್ನಿ. ಅಲ್ಲೇ ನಮ್ಮ ಅಕ್ಕ ಬರಾಕತ್ತಾಳ ಧಾರವಾಡಕ್ಕ, ಸೀರೆ ಕೊಡಿಸ್ತಾಳಂತ. ಹ್ಞೂ, ನೀ ಧಾರವಾಡ ಮಠ ಒಬ್ಬಕ್ಕೆ ಬಾರ್ವಾ, ನಾನು ಧಾರವಾಡಕ್ಕೆ ಬರ್ತಾನಿ, ಅಲ್ಲೇ ಚಲೋದೊಂದು ಸೀರೆ ತಗೋ ಅಂತೆ, ನಿನಗೆ ಎಂತದ್ ಬೇಕಂತ ಸೀರೆ ಕೊಡ್ತಾನಿ, ತಗೊಂಡು ಇತ್ತಾಗ ಬರೋಣಂತ ಅಂದಾಳ. ಅದಕ್ಕೆ ಈಗ ಲಗುನ ಹೊಕ್ಕೇನಿ, ಆಕಿ ಧಾರವಾಡಕ್ಕೆ ಬರ್ತಾಳೆ, ಅಲ್ಲೊಂದು ಚಲೋ ಸೀರೆ ತಗೊಂಡು ಹೊಕ್ಕನ್ ಮನಿ ಓಪನಿಂಗಿಗೆ.
ಹಾ ಹೌದನ ಸರೋಜ? ಹಾ ಚಲೋ ಆತ್ ಬಿಡು. ಹ್ಞೂ ಚಲೋ ಅದ ತಗೋ.
ಅಲ್ಲ ಜಯ್ಯ, ಈಕಿ ಹೆಸರು ಏನೈತಲ್ಲ ಈಕಿದ? ಇವ ನಿನ್ ಹೆಸರು ಏನೈತಲ್ಲ ಇವ? ಈಗ ಬೆಟ್ಟದಾಗ ಹೇಳಿದ್ದಿ, ನನಗೆ ನೆನಪಿಲ್ಲ. ಏನ ನಿನ್ ಹೆಸರು? ಅಮ್ಮರ, ನನ್ನ ಹೆಸರು ಸರೋಜ ಅಂತ ಹೇಳ್ರಿ. ಹಾ ಹಾ ಸರೋಜ. ಅಲ್ಲ ತಂಗಿ, ನಿನ್ಗೊಂದ್ ಮಾತು ಹೇಳ್ತಾನೆ, ತಪ್ಪು ತಿಳ್ಕೊಬೇಡ. ನಾನು ದಿನಾ ನೋಡ್ತೀನಿವ, ದಿನಾ ಒಂದಕ್ಕೂ ಅದೊಂದು ಬ್ಯಾಗ್ ಹಿಡ್ಕೋತಿ, ಹೂ ಹಾಕೋತಿ, ನೀಟಕ್ಕಿ ಬಸ್ ಹತ್ತಿ ಹೊಕ್ಕಿ, ದಿನಾ ಒಂದಕ್ಕೂ ಹೊಕ್ಕಿ ಅಲ್ಲ, ಎಲ್ಲಿ ಹೊಕ್ಕಿ, ಏನ್ ಮಾಡ್ತಿ ಅಂತ ಎಲ್ಲಾರ ಕೆಲ್ಸಕ್ಕೆ ಹೊಕ್ಕಿಯನ ನೀನ? ಅಯ್ಯೋ ಅಮ್ಮರ, ಇಲ್ರಿಪ್ಪ, ನಾ ಎಲ್ಲಿ ಕೆಲ್ಸಕ್ಕದು ಎಲ್ಲಿ ಹೋಗುದಿಲ್ರಿ ನಾ, ಇಲ್ರಿಪ್ಪ. ನಾನು ದಿನಾ ಒಂದು ಫಂಕ್ಷನ್ ಅದು ಇರ್ತಾವ್ರಿ, ಹಾ ಅದಕ್ಕೆ ಹೋಗಿರ್ತೇನ್ರಿ ನಾನು, ಕೆಲ್ಸಕ್ಕದು ಹೋಗುದಿಲ್ರಿಪ್ಪ. ಏನು ಫಂಕ್ಷನ್ನಿಗೆ ಹೋಗಿರ್ತೀಯ? ದಿನಾ ಒಂದೊಂದು ಫಂಕ್ಷನ್, ಅದೆಂತ ಫಂಕ್ಷನ್ ಯವ್ವ? ನಾನು ನೀನು ರೆಡಿ ಆಗಿ ಆಗಿ ಉಪವಾಸ ಹತ್ತದ್ ನೋಡಿದ್ರ ಎಲ್ಲೇ ಕೆಲಸ ಮಾಡ್ಬೋದಿಕ್ಕೆ ಹಂಗಾರ ಅಂತ ಅನ್ಕೊಂಡಿ. ಕೆಲ್ಸಕ್ಕೆ ಹೋಗುದಿಲ್ಲನ, ಫಂಕ್ಷನಿಗೆ ಹೋಗ್ತೀಯನ? ಅದೆಂತ ಫಂಕ್ಷನ್ ಯವ್ವ ನೀನು ದಿನಾ ಒಂದೊಂದು ದಿನ ಹೊಕ್ಕಿವ, ನಾನು ನೋಡೇ ನೋಡ್ತಾನಿ. ದಿನಾ ಹೊಕ್ಕಿ, ಅದೆಂತ ಫಂಕ್ಷನ್ ಅಂತ ನಾನು. ಮನ್ಯಾನ ಕೆಲಸ ಯಾವಾಗ ಮಾಡ್ತಿ, ರೆಡಿ ಯಾವಾಗ ಆಕ್ಕಿ, ಬಸ್ ಯಾವಾಗ ಹತ್ತತಿ, ಫಂಕ್ಷನ್ಗೆ ಯಾವಾಗ ಹೊಕ್ಕಿ ಅಂತ ನಾನು. ಏನ್ ಕೆಲಸ ಬಗಸಿ ಏನ್ ಇರುದಿಲ್ಲ ನಿನಗ ಮನ್ಯಾಗ? ಆ ದಿನಾ ಒಂದೊಂದು ಹೊಕ್ಕಿಯಲ್ಲ.
ಇವ್ವ ನಮ್ಮ ಅತ್ತಿಗೆ ಎದಕ್ ಬೇಕನ? ಅವ್ರು ಏನಾರ ಮಾಡ್ತಿರ್ತಾರ, ಮಂದಿಗೆ ಅನ್ನೋದು ಎದಕ್ ಬೇಕಾಗಿದ್ದಿತ್ತು? ಅಯ್ಯೋ ತೀರ ಮಾಡ್ತಾಳ್ ಬಿಡ್ರಿ ಅಕ್ಕಿ ಮನಿ ಹಾರೆ, ನೀವ್ ಯಾಕೆ ಹಂಗಂತೀರಿ ಅಕ್ಕಿಗೆ?
ಅಯ್ಯಯ್ಯ, ನಾ ಏನಂದಲ್ಲೇ ಜಯ್ಯ, ಕೇಳಾಕತ್ತನ್ ತಡಿ, ಮಾತಾಡೋದು ತಪ್ಪನ ನಿನಗ? ಅಲ್ಲ, ಮಾತಾಡ್ಸಾಕತ್ತನಕಿನ ಹಂಗ್ಯಾಕ್ ಮಾಡ್ತಿ? ಅಯ್ಯೋ ಮರ, ಮಾಡ್ತೇನ್ರಿ, ನಾ ಏನ್ ಹೊರೆ ಮಾಡಲೇ ಹೊಕ್ಕೇನನ್ರಿ? ಮನ್ಯಾಗಿಂದು ಎಲ್ಲಾ ಹೊರೆ ಮಾಡೇ ಹೊಕ್ಕೇನ್ರಿ. ಮುಂಜಾನ್ಯಾಗ ಲಗುನ ಎದ್ದಿರ್ತೇನ್ರಿ ನಾನು, ಲಗುನ ಎದ್ದು ಎಲ್ಲಾ ಕೆಲಸ ಮುಗಿಸ್ಕೊಂಡು ಹೊಕ್ಕೇನ್ರಿ. ಅಂದ್ರೆ ನಾವು ಸಂಬಂಧಿಕರು ಭಾಳ ಅದಾರಿ ನನಗ. ನಾವು 6 ಮಂದಿ ಅಕ್ಕ ತಂಗಿರಿ, 3 ಮಂದಿ ಅಂತಂಬ್ರಿ ನನಗ, 9 ಮಂದಿರಿ ನಾವು ಮಕ್ಕಳು ನಮ್ಮ ಅವ್ವಗ.
ಮತ್ತ 9 ಮಂದಿ ಅಂದ ಮ್ಯಾಲ ಅಷ್ಟ್ರು ನಡ್ಕೋತಾರ್ರಿ. ನಾನಂತೂ ಎಲ್ಲಾರ ಮನಿಗೆ ಹೋಕೇನ್ರಿ, ನಮ್ಮ ಅಕ್ಕಂಗ್ಯಾರ ಮನಿಗೆ, ಮತ್ತ ಹೊಳ್ಳವ್ರ ಮಕ್ಕಳ ಮನಿಗೆ, ಎಲ್ಲಾರ ಮನಿಗೆ ಹೋಕೇನ್ರಿ. ಮತ್ತೆ ಕರೀತಾರ್ರಿ. ಹಂಗಾಗಿ ದಿನಾ ಒಂದೊಂದ್ ಫಂಕ್ಷನ್ ಇರ್ತಾವ್ರಿ, ದಿನಾ ಒಂದೊಂದ್ ಫಂಕ್ಷನ್ಗೆ ಹೋಗುದಕ್ಕತ್ರಿ. ಮನ್ಯಾಗಿಂದು ಎಲ್ಲಾ ಕೆಲಸ ಮುಗಿಸೇ ಹೋಗಿರ್ತೇನ್ರಿ. ಮುಂಜಾನೆ 4:30 5 ಗಂಟೆಕಂದ್ರ ಎದ್ದಿರ್ತೇನ್ರಿ ನಾನು. ಅಷ್ಟೊತ್ತಿಗೆ ಅದ್ ಎಲ್ಲಾ ಕೆಲಸ ಮಾಡ್ಕೊಂಡ್ರೆ ಮತ್ತೆ 9-10 ಗಂಟೆ ಅಂದ್ರೆ ಎಲ್ಲಾ ಕೆಲಸ ಆಗ್ಬಿಡ್ತೈತ್ರಿ. ಮತ್ತೆ ಚಂದ ಮಟ ಏನ್ ಮಾಡ್ಬೇಕ್ರಿ ನಾ ಖಾಲಿ ಕುತ್ಕೊಂಡು? ಅದಕ್ಕ ಯಾರ್ ಕರೀತಾರ ಅವ್ರ ಮನಿಗೆ ಹೋಗ್ತೇನ್ರಿ. ಸಂಬಂಧಿಕರು ಬಾಳ ಇದ್ದ ಮೇಲ್ರಿ ಅಮ್ಮಾರ ಮತ್ತೆ ಹೋಗಬೇಕ. ಅವ್ರ ಕರ್ದಾಗ ನಾವು ಹೋದ್ರ, ನಾವ್ ಕರ್ದಾಗ ಅವ್ರು ಬರ್ತಾರು. ನಮ್ದು ಏನಾರ ಇದ್ದಾಗ ಬಂದ್ ಮಾಡ್ಕೊಟ್ಟು ಹೊಕ್ಕಾರ್ರಿ ಅವ್ರು. ಮತ್ತೆ ನಾವು ಅವ್ರದ್ದಿದ್ದಾಗ ಹೋಗ್ಬೇಕಾಕತ್ರಿ. ನಾ ಏನು ಖಾಲಿ ಪುಕ್ಷಟ್ಟಿ ಹೋಗುದಿಲ್ರಿ. ಇರ್ತಾವ ಫಂಕ್ಷನ್ಗಳು, ಮತ್ತೆ ಬಿಡ್ಲಂಗ್ ಇರ್ತಾವು, ಅದಕ್ಕೆ ಹೋಗಿರ್ತೇನ್ರಿ ಅಮ್ಮಾರ. ಜೇಕ ಆ ತಗೋರೆ, ವಾಪಸ್ ಬರ್ತತಿ, ಹೊಕ್ಕನಂತ ನಾನು. ಅಯ್ಯಯ್ಯ, ನಾವಲ್ಲೇ ನಾ ಏನ್ ಅನ್ಬಾರ್ದನ್ನಿ ಈಕಿಗೆ? ಮಕ ತೋರಿಸ್ಕೊಂಡು ಹೆಂಗ್ ಹೊಕ್ಕಾಳ್ ನೋಡು.
ಅತ್ತಿಯಾರ, ನಿಮಗೆ ಯಾಕೆ ಬೇಕ್ರಿ ಇನ್ನೊಬ್ಬರ ಮನಿ ಸುದ್ದಿ? ನೀವ್ ಎದಕ್ಕೆ ಹಂಗ ಅನ್ನಕ್ ಹೋಗಿದ್ರಿ ಆಕಿಗೆ? ಆಕಿ ಏನಾರ ಮಾಡ್ತಾ ಬಿಡ್ರಿ, ಆಕಿ ಮನಿ ವಿಚಾರದು. ನೀವೊಬ್ರತಾಗ ದಿನಾ ಒಂದಕ್ಕೂ ಎದಕ್ಕೆ ಹೋಗಿ ಅಟ್ಟ ಫಂಕ್ಷನ್ ಇಟ್ಟ ಫಂಕ್ಷನ್ ಅಂತೇಳಿ ಆಕಿ ಮತ್ತೇನೇನ ಅಂದ್ರಿ, ಅದಕ್ಕೆ ಆಕಿ ಬಾಯಿಗೆ ಬಂದಂಗ ಮಾತಾಡಿ ಹೋದ್ಲು.
ಅಯ್ಯಯ್ಯ, ನಿಂದೊಳ ಕತೆ ಯಾಕೆ ಬಿಡ್ಲಿ ಜಯ್ಯ? ಅಲ್ಲ, ನಾ ಅನಬಾರ್ದು ಏನಂತನ್ಲಿ? ಅಲ್ಲ, ಒಂದ್ ಮಾತು ಕೇಳಿ ನೆಟ್ಟ. ದಿನಾ ಒಂದಕ್ಕೂ ಹೂ ಹಾಕೊಂಡು ಬ್ಯಾಗ್ ಹಿಡ್ಕೊಂಡು ರೆಡಿಯಾಗಿ ಹೊಕ್ಕಿದ್ಲಲ್ಲ, ಅದಕ್ಕೆ ಎಲ್ಲಿ ಹೊಕ್ಕಿವ, ಏನಾರ ಕೆಲಸ ಗಿಲ್ಸ ಮಾಡ್ತೀನ ಅಂತ ಒಂದ್ ಮಾತು ಕೇಳಿನಿ. ಅದಕ್ಕೆ ಎಟ್ಟಿದನ್ ಮಾಡ್ತೀಯಲ್ಲ, ನಾ ಏನ್ ಅನಬಾರ್ದು ನನ್ ಬಿಡಕಿಗೆ. ಅಯ್ಯಯ್ಯ, ಎಟ್ಟಿದ್ದಿತ್ ನೋಡಕಿದು, ಬಾಯಿ ಬಂದಂಗ ಮಾತಾಡ್ ಹೊಕ್ಕಾಳು. ಈಗಿನ ಸಸ್ಯಾರ್ಗೆ ಹಿರಿಯಾರು ಕಿರಿಯಾರು ಅನ್ನೋದು ಏನು ಗೊತ್ತಿಲ್ಲ ನೋಡು. ತಮಗ್ ತಿಳಿದಿದ್ದ ಮಾಡ್ತಾವ್. ಅದ್ ಬಿಡು, ಅಲ್ಲಿ ನಾಲ್ಕೂರಿಗೆ ಹೇಳ್ತಾಳಂತ ನೋಡಕಿ. 4:30ಗೆ ಎದ್ದು ಎಲ್ಲಾ ಕೆಲಸ ಮುಗಿಸ್ಕೊತಾಳಂತ ಇಟ್ಟೊತ್ತಿಗೆ. ನೀನು ಅದಿ ಮುಂಜಾನೆ ಏಳಾದ್ರೂ ಏಳಾಕ್ ಒಲ್ಲೆ ಅಂತಿ. ಎಬ್ಸ್ಬೇಕ್ ನೀನು. ಜಯ್ಯಿ ಜಯ್ಯಿ ಎದ್ದಿನ ಎದ್ದಿನ ಅಂತ ಒಂದ್ 20 ಸತ ಒದರ್ದಾಗ ಅವಾಗ ಹೇಳ್ತಿ, ಹೂರಿ ಅತ್ಯಾರ ಎದ್ನಿ ಅಂತ ಹೇಳಿ. ನೋಡಕಿನ ಆಕಿನ್ ನೋಡ್ರ ಕಲ್ಕೋ ಮತ್ತ. ಯಾವಾಗಿದ್ರು ಆಕಿ ಜೋಡಿನ ಮಾತಾಡ್ಕೊಂತ ನಿಂದಿರ್ತಿ ಹಿತ್ತಲ್ದಾಗ. ಚಾಡ ಮಾತಾಡೋದು ಒಂದ ಅಲ್ಲ, ಒಂದಿಟ್ಟು ಅಂತಾವು ಕಲ್ಕೋಬೇಕು. 4 ಗಂಟೆ 4 ಗಂಟೆಗೆ ಅದು ಎದ್ದ ಮನ್ಯಾಗಿನ ಹಾರೆ ಬಡ ಬಡ ಮಾಡ್ಕೊಂಡ್ರ ಲಗುನ ಮುಗಿದುಲನ. ಏ ಅಂತಾದಕ್ಕೆ ಹೇಳ್ಬೇಡ. ನೀನು 7 ಗಂಟೆಗೆ ಎದ್ದು ಚನ್ನಿ ಮಟನು ಮನ್ಯಾಗಿನ ಹಾರೇನ ಮಾಡ್ತಿ. ಮತ್ತೊಂದು ಏನು ಅಲ್ಲ, ಅದೇ ಬಾಂಡೆ ತಿಕ್ಕು, ಅದ ಕಸ ಹೊಡಿ, ಅದ ಒಗ್ಯಾನ್ ಹೋಗಿ, ಅದ ಒಂದಿಟ್ಟು ಅಡ್ಗಿ ಮಾಡು. ಮತ್ತೆ ಬೇರೆ ಏನು ಕೇಳಬೇಡ, ಅದನ್ನ ಚನ್ನಿ ಮಟ ಮಾಡ್ತೀನಿ ನೀನು.
ಅಯ್ಯಯ್ಯ ಅತ್ತಿಯಾರ, ಬಾರಿ ಬಿಡ್ರಿ. ಮತ್ತೇನ್ ಮಾಡ್ಬೇಕು ನಾನು? ಮಾಡುದಿಲ್ಲನ್ರಿ ಚಂದ ಮಠ ಹಾರೇನ? ಯಾರ್ರಿ ಆಕಿ? ಸರೋಜ 4:30ಗೆ ಹೇಳ್ತಾಳು. ಅಯ್ಯ ಅತ್ಯಾರ, ಹಂಗ ಸುಳ್ಳ ಹೇಳಾ ತಗೋರಿ. ಆಕಿ ಏನ್ ಆಕಿದೆ ನನಗೆ ಗೊತ್ತಿಲ್ಲನ? ಮುಂಜಾನೆ 7 ಗಂಟೆ ಕೇಳ್ತಾಳ್ರಿ ಆಕಿ. 7 ಗಂಟೆ ಎದ್ದು ಒಂದಿಟ್ಟು ಹಾರೆ ಮಾಡ್ದಕ್ಕೆ ಪುಟಕ್ಕಂತ ರೆಡಿ ಅದಕ್ಕೆ ಬಸ್ ಹತ್ತಾಳು. ಉಳ್ದಿದ್ದೆಲ್ಲ ಆಕಿ ಗಂಡ ಮಾಡ್ಕೊತಾನ್ರಿ. ಅಡ್ಗೆದು ಏನು ನೆಟ್ಟಗ ಮಾಡ್ದೆ ಇಲ್ರಿ ಆಕಿ. ಆಕಿ ಗಂಡ ಕಂಪ್ನಿಗೆ ಹೋಕಾನು, ಅಲ್ಲೇ ಉಂಡ್ ಬರ್ತಾನ. ಈಕಿ ಫಂಕ್ಷನ್ಯಾಗ ಹೋಗುಂತಾಳು. ಮುಂಜಾನೆ ಅಷ್ಟ ಚಾದ ಅಂಗಡಿಯಿಂದ ತಂದು ತಿಂತಾರ್ರಿ ಅವ್ರು. ಹಂಗನ್ರಿ ನಮ್ಮ ಮನ್ಯಾಗ? ನಮ್ಮ ಮನ್ಯಾಗ ನನ್ನ ಗಂಡ ಅಂದ್ರೆ ನಿಮ್ಮ ಮಗ ಒಂದು ಚರಗಿ, ಒಂದು ತುಂಬಿದ ಚರಗಿ ಮುಂದಕ್ಕೆ ತಗೊಂಡು ನೀರ್ ಕುಡಿದಿಲ್ಲ. ಏನ್ ಬೇಕಂದ್ರೆ ನಾನ ಕೊಡ್ಬೇಕು. ಜೈ ಜೈ ಅಂತೇಳಿ ಇಬ್ರು ತಾಯಿ ಮಗಗ ನಿಮಗ ಕೈಯಾಗ ಮಾಡಿ ಕೊಡ್ತಾನಲ್ಲೆಲ್ಲ, ಅದಕ್ಕೆ ಮಾತಾಡ್ತೀರಿ ನನಗ. ಆಕೆ ಹಂಗ ನಾನು ರೆಡಿ ಆಗಾಗೆ ಪುಟ್ಟ ಪುಟ್ಟಕ್ ಬಸ್ ಹತ್ತಿ ಹೋಗಿದ್ರ ಗೊತ್ತಾಕಿತ್ತು ಮಾಡ್ಕೊಳ್ಳೋದು ಮನ್ಯಾಗ. ಅಷ್ಟೆಲ್ಲ ಮಾಡ್ತಾನಿ, ಮತ್ತೆ ಮನ್ಯಾಗ ಏನ್ ಮಾಡ್ತೀನಿ ನೀನು? ಅದ ಒಂದಿಟ್ಟು ಬಾಂಡೆ, ಅದೊಂದಿಟ್ಟು ಕಸ, ಅದ ಒಂದಿಟ್ಟು ಒಗ್ಯಾನ, ಅದ ಒಂದಿಟ್ಟು ಅಡಿಗೆ ಅಂತಾರ ನನಗ. ಆ ತಗೋರಿ ಅಂತಾರ. ಹಂಗಾರ ನಾನು ಒಂದ್ 8 ದಿನ ನನ್ನ ತವ್ರ ಮನೆಗೆ ಹೋಗ್ಕನಿ, ಅದ ಒಂದಿಟ್ಟು ಕಸ, ಅದ ಒಂದಿಟ್ಟು ಬಾಂಡೆ, ಅದ ಒಂದಿಟ್ಟು ಒಗ್ಯಾನ, ಅದ ಒಂದಿಟ್ಟು ಅಡಿಗೆ ಮಾಡ್ಕೊಂಬಿಡ್ರಿ. ಒಂದ್ 8 ದಿನ ಹೋಗಿ ನಾನು ಆರಾಮ್ ಇದ್ದು ಬರ್ತಾನೆ ನನ್ನ ಮಗನಂತೆ.
ಮಂದಿ ಮನ್ಯಾಗ ನೋಡೋಗ್ರಿ, ಗಂಡ ಮಕ್ಳು ಎಷ್ಟು ಚಂದ ಹೊರೆ ಮಾಡ್ತಾರ ಎಲ್ಲಾನು ಸೋಸಿ. ಹೆಣ್ಮಕ್ಳು ಅಡಿಗೆ ಬಾಂಡೆ ಕಸ ಅಷ್ಟ ಮಾಡ್ಕೋತಾರ, ಉಳ್ದಿದ್ದೆಲ್ಲ ಗಂಡ ಮಕ್ಳು ಮಾಡ್ತಾರ. ನಮ್ಮ ಮನ್ಯಾಗ ನೀವು ಕಲ್ಸಿರ ನಿಮ್ಮ ಮಗಗ ಏನೇನು ಕಲ್ಸಿಲ್ಲ ನೋಡು, ಎಲ್ಲ ಕೈಯಾಗ ಕೊಟ್ಟಾಗ ನೀಟಾಗಿ ಕೈಯಾಗ ಕೊಟ್ಟಾಗ ತಿಂದ ಹೇಳ್ತಾರ, ಮ್ಯಾಲ ಒಂದಿಟ್ಟು ಊಟಕ್ಕೆ ಸತೆ ಹಚ್ಕೊಂಡ್ ತಿನ್ನೋದಿಲ್ಲ. ಹಂಗ ಮಾಡಿಟ್ಟಿರಿ. ಇಷ್ಟೆಲ್ಲ ಹೊರೆ ಮಾಡ್ತೀನಿ, ಕಣ್ಣಿಗೆ ಕಾಣೋದಿಲ್ಲ ಇವ್ರಿಗೆ. ಮತ್ತು ತಾಯಿ ಮಗ ಇಬ್ರು ಏನ್ ಮಾಡ್ತಿ ಏನ್ ಮಾಡ್ತಿ, ಅದೇ ಒಂದಿಟ್ಟು ಅಡಿಗೆ, ಅದೇ ಒಂದಿಟ್ಟು ಕಸ, ಅದೇ ಒಂದಿಟ್ಟು ಬಾಂಡೆ, ಅದೇ ಒಂದೆರಡು ಒಗ್ಯಾನ ಅಂತಾರ. ಒಂದ್ 8 ದಿನ ಮಾಡ್ಕೊರಂಗಾರ ಇಬ್ರು ಕೂಡ ಅದೇ ಒಂದಿಟ್ಟು ಇದನ್ನ. ನಾನು ಹೋಗಿ ಬರ್ತಾನೆ ತವ್ರ ಮನೆಗೆ, ಬ್ಯಾಸರ ಆಗೈತಿ ನನಗೂ, ಮಾಡಿ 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 ಸಾಕಾಗೈತಿ. ಹೋಗಿ ನಾನು 8 ದಿನ ಆರಾಮಿದ್ದು ಬರ್ತಾನಂತ.
ನಾ ಒಂದು ಮಾತಂದಿದ್ದಕ್ಕೊಂದು 100 ಮಾತಂತಾಳ ನೋಡಿಕಿ ಜೈ. ಎಟ್ಟಿದ್ದಿತ್ತಿಕಿದು ಈಗ ಮತ್ತೆ ತವ್ರ ಮನಿ ಬೇರೆ ಹೊಕ್ಕೇನಂತಾಳ. ಇನ್ನೊಂದಿಟ್ಟು ಏನಾರ ಮಾತಾಡಿನಿ ಅಂದ್ರೆ ಹೋದ್ಲಂದ್ರೆ ಏನ್ ಮಾಡೋದು? ಯವ್ವ ಒಲೆ ಯವ್ವ, ಇಲ್ಲೆಲ್ಲಾನು ಯಾರು ಮಾಡ್ಬೇಕ ಯವ್ವ? ನನಗರ ತಾಸಿಗೊಮ್ಮೆ ಏನೇನಾರ ತಿನ್ನೋಂಗಕತಿ, ಯಾರು ಮಾಡ್ಕೊಡ್ಬೇಕು? ಮತ್ತೆ ನಾನ ಮಾಡ್ಕೋಬೇಕಾಕತಿ. ಬ್ಯಾಡ ಬೇಡ, ಈಗೇನು ಅನ್ನೋದ ಬ್ಯಾಡಿಕಿಗೆ, ತನ್ನಗ ಒಳಗೆ ಹೋಗ್ಬಿಡ್ತಾನಂತ. ಅಲ್ಲೇ ನಾ ಒಂದು ಮಾತಂದಿದ್ದಕ್ಕೆ ಎಷ್ಟು ಮಾತು ಮಾತಾಡ್ತೀಯಲ್ಲ. ಆತ್ ತಗೋ, ಮಾಡ್ತಿ ಮಾಡ್ದುಲ್ಲ ಅಂದಾರ ನಿನ್ನ ಮಾಡ್ತಿ. ಆತು, ಬಡ ಬಡ ಕಸ ಹೊಡಿ, ಇಲ್ಲೇ ಕಸ ಹೊಡ್ಕೊಂತ ನಿಂದ್ರಬೇಡ, ಮತ್ತೆ ಯಾವಕರ ಬರ್ತಾಳು ಮಾತಾಡ್ಕೊಂತ ನಿಂದ್ರಬೇಡ. ಕಸ ಹೊಡೆದ ಒಳಗ್ ಬಾ, ಚಾ ಕಾಶ್ ಕೊಡ್ಬಾ ಒಂದಿಟ, ನಾ ಒಳಗ್ ಹೋಗಿ ಕುಂತಿರ್ತೇನೆ. ಏನು ಅನ್ನಂಗಿಲ್ಲ ನೋಡು ಸಸ್ತ್ಯಾರಿಗೆ, ಏನಾರ ಅಂದ್ರ ಸಾಕು ತವ್ರ ಮನೆಗೆ ಹೋಗಿ ಕುಂದಿರ್ತೇವೆ ಅಂತಾರ ಬಿಡಾಡ್ಯಾರ.
ಹೆಂಗ್ ಓಡೇಳಿ ನೋಡ್ ನಮ್ಮ ಅತ್ತಿ. ಮತ್ತು ನನಗ ದಿಮಾಕ್ ಮಾಡ್ತಾರ, ಏನ್ ಮಾಡ್ತಿ ಏನ್ ಮಾಡ್ತಿ ಅಂತ. ಚಂದಿ ಮಟ್ಟ ಹಂಗ ಹುಳ ಸೋಸ್ತಂಗೆ ಇವ್ರ ಮಕ್ಳ ಮನ್ಯಾಗ ಹೊರೆ ಮಾಡೇ ಮಾಡ್ತಾನೆ ಮಾಡೇ ಮಾಡ್ತಾನೆ, ಮತ್ತು ಮ್ಯಾಲ ಏನ್ ಮಾಡ್ತಿ ಅಂತ ಕೇಳ್ತಾವು ಇವ್ರ ಬಾಯಾಸಿ ಇದ್ಲಿ. ನನಗೆ ಈಕೆ ಅನ್ನೋದು ಬೇಕಾಗಿತ್ತು ಏನ್ ಮಾಡ್ತಿ ಅಂತೇಳಿ. ಅದಕ್ಕೆ 4 ದಿನ ತವ್ರ ಮನಿಗೆ ಹೊಕ್ಕೆ ನಂದಿದ್ದಕ್ಕೆ ಓಡಿ ಹೋದ್ಲು, ಹೋದ್ಗಿದಾಳೆನ ಮತ್ತಂತ ಹೇಳಿ.
ಜಯ್ಯೆ.
ಏನಿದೆ, ಎಲ್ಲಿ ಹೋಗಿದ್ರಿ ನೀವ? ಬ್ಯಾಗ್ ಹೊತ್ಕೊಂಡ್ ಬಂದಿರಿ? ಯಾರು ಇವು ಬ್ಯಾಗ್? ನೀವೆಲ್ಲಿ ಹೋಗಿದ್ದಿಲ್ಲ? ಮುಂಜಾನೆ ಚಾ ಕುಡ್ದು ಚಾದ ಅಂಗಡಿ ಕಡೆ ಹೊಕ್ಕನಂತ ಹೋಗಿದ್ರಿ. ಮತ್ ಇವ್ಯಾರು ಬ್ಯಾಗ್? ಏನಿವು, ಏನಿದ ಅವತಾರ? ಅಯ್ಯ, ಬ್ಯಾಗ್ ತಗೊಂಡ್ರೇನ? ಹೊಸ ಬ್ಯಾಗ್ ಮಾರಾಕ್ ಬಂದಿದ್ವನ ಊರಾಗ? ಅಯ್ಯಯ್ಯೋ, ನಾನು ಈಗೊಮ್ಮೆ 15 ದಿನದ ಹಿಂದೆ ಬಂದಿದ್ದು, ಚಲೋ ಇದ್ದು ಬ್ಯಾಗ್ ತಗೋಬೇಕನ್ನೆ. ಅವ ತುಟ್ಟಿ ಹೇಳಿದ, ಅದಕ್ಕೆ ತುಟ್ಟಕ್ಕ ಬಿಡು ಬ್ಯಾಡ ಅಂತ ಬಿಟ್ಟಿದ್ನಿ. ತಗೊಂಬಂದ್ರೇನ? ಚಲೋ ಆತ್ ತಗೋ. ನಾನು ತವ್ರ ಮನಿಗೋದು ಹೋಗಾಕ ಬ್ಯಾಗ ಇದ್ದಿದ್ದಿಲ್ಲ ನನ್ನ ಕಡೆ ಚಲೋವು. ಅರ್ಬಿ ಇದು ಹೊಲ್ಸಿದ್ನಿ ಸುನಂದ ಅನ್ ಕಡೆ, ಅದು ಒಂದು ಕಸಿ ಕಿತ್ತಿತ್ತು, ಒಂದು ಕಸಿ ಚಲೋ ಇತ್ತು. ಬ್ಯಾಗ್ಲ ಹರಿದ್ ಬಿಟ್ಟಿದ್ವು. ತಗೋಬೇಕು ತಗೋಬೇಕು ಅನ್ನಕತ್ತಿದ್ನಿ, ತಗೊಂಡ ಬಂದ್ರೇನ? ಚಲೋ ಆತು. ಎಷ್ಟು ಕೊಟ್ರಿ? ಈ ನೀಲಿದ್ ಬಣ್ಣದ್ದು ಚಲೋ ಐತಲ್ಲ, ಇದು ದೊಡ್ಡದೈತಿ, ಚಲೋ ಐತಳು. ಇದು ಕೈಯಾನ್ ಕೆಂಪದು ಸಣ್ಣದೈತಿ, ಆದ್ರೂ ಇದು ನೀಲಿದ್ ದೊಡ್ಡದೈತಳು. ಇರ್ಲಿ ಹೇಳು, ಒಂದು ಸಣ್ಣದು ಒಂದು ದೊಡ್ಡದು. ಹಂಗ 2 ದಿನ ಹೋಗಾಕ ಇದು ಕೆಂಪದ್ ನಡಿತೈತಿ, ಸಣ್ಣದಷ್ಟ. ಮತ್ತೇನಾರ ಇರುವ ಯಾಕದು ಇದು ದೊಡ್ಡ ನೀಲಿದ್ ನಡಿತೈತಿ. ಚಲೋ ಅದಾವಳು. ಎಷ್ಟು ಕೊಟ್ರಿ? ಭಾಳ ಮಂದಿ ತಗೊಂಡ್ರೇನ? ಚಲೋ ಅದಾವಳ ಬ್ಯಾಗ್. ಎಷ್ಟಾರ ಕೊಡವಲ್ರಿ ಬಿಡು. ರೊಕ್ಕ ಕೇಳಿನಂದ್ರ ಮತ್ತೆ ರೊಕ್ಕ ಕೊಡ್ಲೆ ಜೈ ಅಂತಿ. ನನ್ನ ಕಡೆ ಒಂದ್ ರೂಪಾಯಿ ಇಲ್ಲ. ಮತ್ತೆ ನೀವ ರೊಕ್ಕ ಕೊಡ್ ತಂದಿರಿಲ್ವ? ಮತ್ತೆ ಉದ್ರಿಗಿದ್ರಿ ತಂದ್ರನ ನಾ ರೊಕ್ಕ ಕೊಡುದಿಲ್ಲ ಮತ್ತೆ. ಇದು ಫಸ್ಟ್ ಟೈಮ್ ನೋಡಿ ನೀವು ಚಲೋದೇನಾರ ಮನಿಗೆ ತಂದಾರಪ್ಪ, ಚಲೋದ್ ಮಾಡ್ಯಾರಪ್ಪ ಅಂದ್ರೆ ಈ ಬ್ಯಾಗ್ ತಂದಿದ್ದು ನೋಡು. ಚಲೋ ಅದಾವಳ ಬ್ಯಾಗ್. ತೊಂಬರ ಇಲ್ಲಿ ತಗೋತಾನಿ, ನೋಡ್ತಾನಿ ಎಷ್ಟೆಷ್ಟು ಜೀಪ್ ಅದಾವು, ಏನೇನಾಗ್ಯಾವು ಅಂತೇಳಿ. ಜೀಪದೆಲ್ಲ ಚಲೋ ತೆಗೆ ನೋಡಿ ತಂದಿರಿಲ್ಲ? ಗಾಲಿ ಪಾಲಿ ಎಲ್ಲ ಚಲೋ ಅದಾವಿಲ್ಲ? ಮೊದಲ ಈ ಕಸಿ ನೋಡ್ಬೇಕು. ಈ ಕಸಿನ ಕಿತ್ತು ಬಿಡ್ತಾವು. ಒಂದೀಟೇನ್ ಹೆಚ್ಚಿಗೆ ಭಾರ ಹಾಕಂಗಿಲ್ಲ, ಹಾಕಿದ್ರೆ ಸಾಕು. ಅದು ಮನ್ಯಾಗಿದ್ದಾಗ ಏನಾಗುದಿಲ್ಲ, ಆ ಬಸ್ ಸ್ಟ್ಯಾಂಡ್ದಾಗ ಅದು ಹೊತ್ಕೊಂಡು ಹಾಕಿರ್ತೇವಲ್ಲ, ಅವಾಗ ಕಿತ್ತು ಬಿಡ್ತಾವ ಇವು. ಅದಕ್ಕೆ ಮೊದ್ಲು ಇವ್ನ ಕಸಿನ ನೋಡ್ಬೇಕು. ತತ್ತರಿಲ್ಲಿ ನೋಡ್ತಾನೆ ತೊಂಬರಿಲ್ಲ, ಎಲ್ಲ ಜೀಪು ಕಸಿ ಎಲ್ಲ ನೋಡ್ತಾನೆ. ಹಂಗೇನಾರ ಚಲೋ ಇಲ್ಲಿಕ ಈಗ ಹೊಳ್ ಕೊಟ್ಟ ತರುವಂತೆ. ಈಗ ಇರ್ತಾನವ ಇನ್ನ, ಹೌದಿಲ್ಲ? ತತ ಇಲ್ಲಿ ಬ್ಯಾಗ್ ತತ ಇಲ್ಲಿ ನೋಡ್ತಾನೆ.
ಯವ್ವ, ಬ್ಯಾಗ್ ಎಟ್ ವಜ್ಜೈತಿದು? ಅಲ್ಲ, ಇಟ್ಟ್ಯಾಕ್ ವಜ್ಜೈತಿದು? ಹೊಸ ಬ್ಯಾಗ್, ಇದ್ರಾಗ ಏನ್ ಪೇಪರ್ ಹಾಳಿ ಇಟ್ಟಿರ್ಬೇಕು? ಪೇಪರ್ ಹಾಳಿ ಇಟ್ಟು ವಜ್ಜಿರ್ತತೆ. ಎಷ್ಟು ವಜ್ಜೈತಿದು? ಗನಾ ವಜ್ಜೈತಿ. ಏನೋ ತುಂಬ್ಕೊಂಡ್ ಬಂದಂಗ ಐತಲ್ಲ ಇದ್ರಾಗ. ಏನ್ ತುಂಬ್ಕೊಂಡ್ ಬಂದಿರಿ?
ಪೇಪರ್ ಅಲ್ಲಿ ಅರಿಬಿ ಅರಿಬಿ ಅದಾವ ಅದ್ರಾಗ.
ಅರಿಬಿ? ಯಾರ ಅರಿಬಿ? ಅರ್ಬಿನೂ ತಗೊಂಬಂದಿರ? ಏನ ಸೀರೆ ಬಂದಿದ್ವನ? ನನಗೋಸ್ಕರ ಸೀರೆ ತಗೊಂಬಂದಿರನ? ಅಯ್ಯಯ್ಯೋ, ಚಲೋ ಆತಲ್ಲ, ಡಬಲ್ ಧಮಾಕ. ಹೊಸ ಬ್ಯಾಗ್, ಹೊಸ ಸೀರೆ, ಭಾರಿ ಆತಲ್ಲ. ಎಂತ ಸೀರೆ ತಂದಿರಿ? ತೆಗೆದ್ ನೋಡ್ಲ್ಯಾ ಜೀಪ್? ಇವ ಇವ ದೇವ್ರ ಎಂತ ಒಳ್ಳೆ ಬುದ್ಧಿ ಹಾಕ್ಯಾನ ನನ್ನ ಗಂಡಗ. ಹೊಸ ಬ್ಯಾಗ್ ತರುದಲ್ದ ಸೀರಿನೂ ತಂದಾನಂತ. ಅಯ್ಯಯ್ಯೋ, ಎಂತ ಸೀರೆ ತಂದಾನ ಏನ? ಅಲ್ಲ, ಸೀರೆ ತರುದ್ ತಂದಿ, ಒಂದಿಟ್ಟು ಕರಿಬೇಕಿಲ್ಲ ನನ್ನ? ಎತ್ತಾಗ ಬಂದಿದ್ವು? ಒಂದು ಮಾತು ಕರಿಬಾರ್ದನ? ಬಾರ್ಲೆ ಜೈ, ಸೀರೆ ಕೊಡ್ತೇನಂದಿದ್ರ ನಾ ಬಂದು ನನಗೆ ಬೇಕಾದಂತ ಬಣ್ಣ, ನನಗೆ ಬೇಕಾದಂತ ಡಿಸೈನು ಎಲ್ಲ ತಗೋತಿದ್ನಿ. ನೀನ ತಂದ್ಬಿಟ್ಟಿಯನ? ಇರುವಾಲಿ ಬಿಡು, ನೀನ ತಂದಿಯಲ್ಲ ತರವಾಲಿ. ನೋಡ್ತೇನ್ ತಡಿ ಎಂತ ಸೀರೆ ತಂದಿಯ ಅಂತೇಳಿ. ದೂರದ ಊರಿಂದ ಹಮ್ಮೀರ ಬಂದ, ಜರ್ತಾರಿ ಸೀರೆ ತಂದ, ಅದ್ರಲ್ಲಿ ಇಟ್ಟೀನಿ ನನ್ನ ಜೀವ ಜೋಪಾನ ಜಾನಿ ಎಂದ. ಆ ಒಂದು ಕ್ಷಣ ನನ್ನ ಮನ ಎಲ್ಲೋ ಕಳೆದೋಯ್ತು, ಎಲ್ಲೋ ಕಳೆದೋಯ್ತು. ನನ್ ಗಂಡ ಸೀರೆ ತಂದಾಯ್ತು, ನನ್ ಗಂಡ ಸೀರೆ ತಂದಾಯ್ತು. ಎಂತ ತಂದಾನ ಏನ ನನ್ನ ಗಂಡ? ಎಂತಾದರ ತರ್ಲಿ, ತಂದಾನಿಲ್ಲ ಉಟ್ಕೊಂಡ ಬಿಡ್ತಾನ ಅದನ್ನ. ಈಗ ಜಳಕ ಮಾಡಿ ಉಟ್ಕೊಂಡ ಬಿಡ್ತಾನಿ. ಎಂತ ತಂದಾನ ಏನ ತೆಗೆದ್ ನೋಡೇ ಬಿಡ್ತಾನ ತಡಿ.
ಲೇ ಲೇ ಲೇ, ತೆಗಿಬೇಡಲಿ ಬ್ಯಾಗ್, ಅದನ್ನ ಯಾಕೆ ತೆಗ್ಯಾಕತ್ತಿ?
ಸೀರೆ ನೋಡಾಕ. ಅಲ್ಲ, ನೀನ ಹೇಳಿದಿಲ್ಲ ಮತ್ತೆ ಸೀರೆ ಅದಾವ ಬ್ಯಾಗ್ನಾಗ ಅಂತೇಳಿ, ಅದಕ್ಕ ತೆಗೆದ್ ನೋಡ್ತಾನ ತಡಿ ಎಂತ ತಂದಿ ಅಂತ ಹೇಳಿ.
ಲೇ, ಸೀರೆ ಅದಾವು ಬ್ಯಾಗ್ನ್ಯಾಗ, ಆದ್ರ ನಿನ್ನೂ ಅಲ್ಲ.
ಮತ್ತ್ಯಾರು?
ತಂಗಿವು, ತಂಗಿ ಅದಾವ ಅದ್ರಾಗ ಸೀರೆ.
ಏ, ನಮ್ ತಂಗಿ ಬಂದ್ಲ? ನಮ್ ತಂಗಿ ಸೀರೆದ ಇದ್ರಾಗ. ಎಲ್ಲಿದಾಳ ನಮ್ ತಂಗಿ? ಕರ್ಕೊಂಬರ್ಬೇಕಿಲ್ ಮತ್ತ ಜೊತೆಗೆ. ಎಲ್ಲದಾಳ? ಬರಾಕತ್ತಾಳ ಬಸ್ ಸ್ಟ್ಯಾಂಡ್ನಾಗಿಂದ? ಅಯ್ಯಯ್ಯೋ, ನಮ್ ತಂಗಿ ಬಂದಾಳನ? ಒಂದು ಮಾತು ಹೇಳಿಲ್ಲ ನೋಡ್ ನನಗ, ಹಂಗ ಬಂದಾಳು. ನಿಮಗ ಭೇಟಿ ಆದ್ಲನ ಬಸ್ ಸ್ಟ್ಯಾಂಡ್ನ್ಯಾಗ? ಅದಕ್ ಬ್ಯಾಗ್ ಹೊತ್ಕೊಂಡ್ ಬಂದ್ರೇನ ನೀವು? ಅಯ್ಯಯ್ಯೋ, ಎಲ್ಲದಾಳ ನಮ್ ತಂಗಿ?
<laughs> ನಿಮ್ ತಂಗಿವಲ್ಲ, ನಮ್ ತಂಗಿ. ನಮ್ ತಂಗಿ ಬಂದ್ಲು, ಬರಾಕತ್ತಾಳ ಅಲ್ಲಿ ಹಿಂದ.
ಓ ಹೌದನ? ಏನು, ನಿಮ್ ತಂಗಿಯ?
ಹ್ಮ್, ನಮ್ ತಂಗಿ, ನಮ್ ತಂಗಿ ಬಂದ್ಲಲ್ಲಿ. ಆಕಿ ಇವು ಬ್ಯಾಗ್.
ಏನ್ ಹೇಳಕತ್ತಿ ನೀನ್? ನಿಮ್ ತಂಗಿ ಬಂದ್ಲಾ? ಎದಕ್ಕ ಬಂದ್ಲ?
ಹ್ಮ್ ಹ್ಮ್ ಅದ್ನ ಹೇಳಕುಂತ ನಾನು. ನಮ್ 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 ತಂಗಿನ ಬಂದ್ಲು, ಬರಾಕತ್ತಾಳಲ್ಲಿ ಹಿಂದ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.